ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. ALLINKANNADA ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರುವಂತಹ ವಿಡಿಯೋ ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ 100 ಪ್ರಶ್ನಾವಳಿಗಳು. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳುವಂತಹ ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಉಪಯುಕ್ತ ಪ್ರಶ್ನಾವಳಿಗಳು. ಬನ್ನಿ ಹಾಗಾದರೆ ವಿಡಿಯೋನ ಆರಂಭ ಮಾಡೋಣ. ಫೋಟೋಸಿಂಥೆಸಿಸ್ ಅಥವಾ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯನ್ನು ನಡೆಸಲು ಬೇಕಾಗುವಂತಹ ಸೂಕ್ತವಾದ ತರಂಗ ಬೆಳಕು ನೀಲಿ ಬೆಳಕು. ಅತ್ಯಧಿಕ ಅಂತರ್ಗಮನ ಶಕ್ತಿಯನ್ನು ಹೊಂದಿರುವಂತಹ ವಿಕಿರಣ ಕ್ಷ ಕಿರಣಗಳು. ವಿಮಾನದಲ್ಲಿ ಶತ್ರುವಿನ ಕ್ಷಿಪಣಿಯನ್ನು ಗುರಿಯಿಟ್ಟು ನಾಶಪಡಿಸಲು ಬಳಸುವಂತಹ ಕಿರಣ ಲೇಸರ್ ಕಿರಣಗಳು. ಒಂದು ವಸ್ತುವಿನ ತೂಕವು ಕಲ್ಕತ್ತಾಕ್ಕಿಂತ ಕಾಶ್ಮೀರದಲ್ಲಿ ಹೆಚ್ಚಾಗಿರಲು ಕಾರಣ ಸಮಭಾಜಕ ವೃತ್ತದಿಂದ ಧ್ರುವಕ್ಕೆ ಹೋದಾಗ ಗುರುತ್ವಾಕರ್ಷಣ ಹೆಚ್ಚಾಗಿರುವುದು. ಸೌರಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸಲು ಬಳಸುವಂತಹ ಸಾಧನ ಫೋಟೋ ಎಲೆಕ್ಟ್ರಿಕ್ ಸೆಲ್. ಮಾಡ್ಯೂಲ್ನ ಅಳವಡಿಕೆ ತಂತ್ರವನ್ನು ಏನೆಂದು ವಿಂಗಡಿಸಲಾಗಿದೆ? ಆವರ್ತಾಂಕ ಅಳವಡಿಕೆ. ವಿಟ್ ಸ್ಟೋನ್ ಬ್ರಿಡ್ಜ್ ಎಂಬುದು ವಿದ್ಯುತ್ ಶಕ್ತಿ ನಿರೋಧಕವನ್ನು ಅಳೆಯುವಂತಹ ಸಾಧನ. ಎಲ್ಲ ಆಮ್ಲಗಳಿಗೂ ಸಾಮಾನ್ಯವಾಗಿ ಇರುವಂತಹ ಮೂಲವಸ್ತು ಜಲಜನಕ. ಮೈಕ್ರೋಫೋನ್ಗಳು ಯಾವುದನ್ನು ರೂಪಾಂತರಿಸುತ್ತವೆ? ಶಬ್ದವನ್ನು ವಿದ್ಯುತ್ ಶಕ್ತಿಯಾಗಿ ರೂಪಾಂತರಿಸುತ್ತವೆ. ಮನೆಗಳಲ್ಲಿ ಬಳಸುವ ಯಾವ ಉಪಕರಣವು ಹೆಚ್ಚು ವಿದ್ಯುತ್ತನ್ನು ಬಳಸುತ್ತದೆ? ಗೀಸರ್, ವಾಟರ್ ಹೀಟರ್ಗಳು. ರೇಡಿಯೋ ರಿಸೀವರ್ನಲ್ಲಿ ಥರ್ಮಿಸ್ಟರನ್ನು ಬಳಸುವುದು ಬದಲಾಗುವ ಉಷ್ಣಾಂಶದಲ್ಲಿ ಪ್ರತಿರೋಧವನ್ನು ಸರಿದೂಗಿಸಲು. ಒಣ ಕೂದಲನ್ನು ಬಾಚಿದ ಬಾಚಣಿಗೆಯು ಚಿಕ್ಕ ಚಿಕ್ಕ ಕಾಗದದ ಚೂರುಗಳನ್ನು ಆಕರ್ಷಿಸಲು ಕಾರಣ. ಸ್ಫುರಣಗೊಂಡ ಬಾಚಣಿಗೆಯಿಂದಾಗಿ ಕಾಗದದಲ್ಲಿರುವ ಪರಮಾಣುಗಳು ಧ್ರುವೀಕರಣಗೊಳ್ಳುತ್ತವೆ.
ಭಾರತದಲ್ಲಿ ವಿದ್ಯುತ್ ಉತ್ಪಾದನೆಯ ಮೂಲ ಕಲ್ಲಿದ್ದಲು. ಒಂದು ವಿದ್ಯುತ್ ಮಂಡಲದಲ್ಲಿ ಉಪಯೋಗಿಸುವ ಕೆಪಾಸಿಟರ್ ವಿದ್ಯುತ್ ಅಂಶವನ್ನು ಸಂಗ್ರಹಿಸುತ್ತದೆ. ಟ್ರಾನ್ಸಿಸ್ಟರ್ನಲ್ಲಿ ಬೇಸ್ನ ಕಾರ್ಯವು ವಿದ್ಯುತ್ ಅಂಶಗಳ ಹರಿವನ್ನು ನಿಯಂತ್ರಿಸುತ್ತದೆ. ಫ್ಯೂಸ್ ತಂತಿಯಲ್ಲಿ ಅತ್ಯವಶ್ಯಕವಾಗಿ ಬೇಕಾಗಿರುವಂತಹ ಅಂಶ ಅಧಿಕ ಪ್ರತಿರೋಧಕ ಮತ್ತು ಅಧಿಕ ಕರಗುವ ಸಾಮರ್ಥ್ಯ. ಭೂಕಾಂತ ಧ್ರುವ ಪ್ರಭೆಗಳು ಸಾಮಾನ್ಯವಾಗಿ ಯಾವಾಗ ಕಂಡುಬರುತ್ತವೆ? ಕಾಂತೀಯ ಬಿರುಗಾಳಿಯ ಸಂದರ್ಭದಲ್ಲಿ. ಬೆಳಕಿನ ಕಣ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಐಸಾಕ್ ನ್ಯೂಟನ್. ಭೂಮಿಯ ವಾಯುಮಂಡಲದಲ್ಲಿ ಓಝೋನ್ ರಂಧ್ರವು ಉಂಟಾಗಿರುವ ಭೂಮಿಯ ಪದರ ಸಮೋಷ್ಣ ಮಂಡಲ. ಮನುಷ್ಯ ತನ್ನ ದೇಹದಲ್ಲಿ ಎಷ್ಟು ಪ್ರಮಾಣದಲ್ಲಿ ರಕ್ತವನ್ನು ಹೊಂದಿರುತ್ತಾನೆ? 10% ಪ್ರಮಾಣದಲ್ಲಿ. ಒಬ್ಬ ಯುವ ಪುರುಷನ ದೇಹದಲ್ಲಿ ಇರಬೇಕಾದ ರಕ್ತದ ಒತ್ತಡ 120/80. ಮನುಷ್ಯನ ದೇಹದಲ್ಲಿ ಇರಬೇಕಾದ ಸಾಧಾರಣ ಉಷ್ಣಾಂಶ 98.6 ಡಿಗ್ರಿ ಸೆಲ್ಸಿಯಸ್. ವಾತಾವರಣದಲ್ಲಿರುವ ತೇವದ ಬಗ್ಗೆ ಮಾಹಿತಿಯನ್ನು ಕೊಡುವಂತಹ ಉಪಕರಣ ಹೈಗ್ರೋಮೀಟರ್. ರೇಡಿಯೋ ಆಕ್ಟಿವ್ ವಿಕಿರಣದ ಶಕ್ತಿ ಸೂಚಿಸುವಂತಹ ಅಂಶ ಬೆಕೆರಲ್. ರೂಬಿ ಹಾಗೂ ಸಫೈರ್ ರತ್ನಗಳನ್ನು ರಾಸಾಯನಿಕ ಶಬ್ದಗಳಲ್ಲಿ ಏನೆಂದು ಕರೆಯುತ್ತಾರೆ? Aluminium oxide. ಸಾಪೇಕ್ಷತಾವಾದವನ್ನು ಮಂಡಿಸಿದ ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೈನ್. ರಾತ್ರಿ ಕುರುಡನ್ನ ತಪ್ಪಿಸುವ ಜೀವಸತ್ವ ಜೀವಸತ್ವ ಎ.
ಭೂಮಿಯ ಒಳಗಡೆ ಒಂದು ಬಿಂದುವಿನಲ್ಲಿ ಗುರುತ್ವಾಕರ್ಷಣೆ ಭೂಕೇಂದ್ರದಿಂದ ಇರುವ ದೂರದ ವರ್ಗದ ವಿಲೋಮ ಅನುಪಾತದಲ್ಲಿ ಬದಲಾಗುತ್ತದೆ. ರಾಸಾಯನಿಕ ಗೊಬ್ಬರದಲ್ಲಿ ಸಾಮಾನ್ಯವಾಗಿ ಇರುವ ಮೂರು ಮೂಲವಸ್ತುಗಳು ಸಾರಜನಕ, ಪೊಟ್ಯಾಸಿಯಂ ಹಾಗೂ ರಂಜಕ. ಶಬ್ದ ಮತ್ತು ಬೆಳಕಿನ ಅಲೆಗಳಲ್ಲಿ ಸಮಾನವಾದ ಹೋಲಿಕೆ ಎಂದರೆ ಎರಡನ್ನು ಶ್ರೇಣಿಯನ್ನಾಗಿ ಒಡೆಯಬಹುದಾಗಿದೆ. ಭಾರತದಲ್ಲಿ ವಿದ್ಯುತ್ ಪ್ರಸರಣದಲ್ಲಿ ಯಾವ ಗುಣವಾಚಕವು ಸ್ಥಿರವಾಗಿರುತ್ತದೆ? ತರಂಗಗಳ ಗುಣವಾಚಕವು. ಪ್ಲಾಸ್ಟಿಕ್ ಉದ್ದಿಮೆಯಲ್ಲಿ PVC ಎಂದು ಕರೆಯಲಾಗುವ ವಸ್ತು ಪಾಲಿವಿನೈಲ್ ಕ್ಲೋರೈಡ್. ಸ್ಫಿಗ್ಮೋಮ್ಯಾನೋಮೀಟರನ್ನು ಬಳಸುವುದು ರಕ್ತದ ಒತ್ತಡವನ್ನು ಅಳೆಯಲು. ಒಂದು ಪರಿಸರ ವ್ಯವಸ್ಥೆಯಲ್ಲಿ ಪೋಷಕಾಂಶಗಳು ಯಾವ ರೀತಿಯಲ್ಲಿ ಸಂಚಲನವಾಗುತ್ತವೆ? ಚಕ್ರೀಯ ರೀತಿಯಲ್ಲಿ. ಪರಮಾಣುವಿನ ದ್ರವ್ಯರಾಶಿ ಸಂಖ್ಯೆಯು ಯಾವ ಸಂಖ್ಯೆಗೆ ಸಮಾನವಾಗಿರುತ್ತದೆ? ಪ್ರೋಟಾನ್ ಮತ್ತು ನ್ಯೂಟ್ರಾನ್ ಎರಡನ್ನೂ ಕೂಡಿಸಿದಾಗ ಬರುವಂತಹ ಸಂಖ್ಯೆಗೆ. ಸಂಖ್ಯೆಗಳು ಹಾಗೂ ಜೈವಿಕ ತಲೆಕೆಳಗಾದ ಪಿರಮಿಡ್ಡುಗಳು ಎಲ್ಲಿ ಕಂಡುಬರುತ್ತವೆ? ಅನುಕ್ರಮವಾಗಿ ಪರಾವಲಂಬಿ ಆಹಾರ ಸರಪಳಿ ಹಾಗೂ ಪರಿಸರ ವ್ಯವಸ್ಥೆಗಳಲ್ಲಿ. ಆಹಾರದ ಸರಪಳಿಯಲ್ಲಿ ಯಾವುದು ಪ್ರಾಥಮಿಕ ಉತ್ಪಾದಕವಾಗಿದೆ? ಆಟೋಟ್ರೋಫ್ಸ್ ಅಥವಾ ಸ್ವಪೋಷಕರು. ಮಾರುತಗಳನ್ನು ಅಳೆಯುವ ಮಾನ ಬೋಫರ್ಟ್ ಸ್ಕೇಲ್. ಪಿಟ್ಯುಟರಿ ಗ್ರಂಥಿಯ ಅಧೀನಕ್ಕೆ ಒಳಪಡದೆ ಕಾರ್ಯನಿರ್ವಹಿಸುವಂತಹ ಗ್ರಂಥಿ ಪ್ಯಾರಾಥೈರಾಯ್ಡ್ ಗ್ರಂಥಿ. ಪಾಸ್ಕಲ್ನ ನಿಯಮದ ಸಾರಾಂಶ: ಒಂದು ದ್ರವದ ಯಾವುದೇ ಭಾಗದಲ್ಲಿ ಬಾಹ್ಯ ಒತ್ತಡ ಏರಿದಾಗ ಆ ಒತ್ತಡವು ದ್ರವದ ಎಲ್ಲ ಭಾಗಗಳಿಗೂ ಸಮಾನವಾಗಿ ವರ್ಗಾಯಿಸಲ್ಪಡುತ್ತದೆ. ಬೆಂಕಿ ಪೊಟ್ಟಣದಲ್ಲಿ ಬೆಂಕಿ ಅಂಟಲು ಘರ್ಷಣೆ ಮತ್ತು ಉಷ್ಣತೆ ಇರಬೇಕು.
ಬಾಗಿಲನ್ನು ಮುಚ್ಚುವುದು, ತೆರೆಯುವುದು ಯಾವ ಚಲನೆಗೆ ಉದಾಹರಣೆಯಾಗಿದೆ? ಕೋನೀಯ ಚಲನೆಗೆ. ಶುದ್ಧವಾದ ನೀರಿಗೆ ಸಾಬೂನು ಮಾರ್ಜಕ ಸೇರಿದಾಗ ಏನಾಗುತ್ತದೆ? ನೀರಿನ ಮೇಲ್ಮೈ ಎಳೆತವು ಕಡಿಮೆಯಾಗುತ್ತದೆ. ಡಿಜಿಟಲ್ ಕೈಗಡಿಯಾರಗಳ ಮೇಲೆ ಅಥವಾ ಕ್ಯಾಲ್ಕುಲೇಟರ್ಗಳ ಪುಟ್ಟ ಪರದೆಯ ಮೇಲೆ ಸಂಖ್ಯೆಗಳು, ಅಕ್ಷರಗಳು ಮೂಡುವುದನ್ನು ಏನೆಂದು ಕರೆಯುತ್ತಾರೆ? ಲಿಕ್ವಿಡ್ ಕ್ರಿಸ್ಟಲ್ ಡಿಸ್ಪ್ಲೇ ಅಥವಾ LCD ಎಂದು ಕರೆಯುತ್ತಾರೆ. ಪ್ರಕೃತಿಯಲ್ಲಿರುವಂತಹ ಮೂಲಭೂತ ಬಲಗಳು ಎಷ್ಟು ಹಾಗೂ ಅವುಗಳು ಯಾವುವು? ಮೂಲಭೂತ ಬಲಗಳು 4. ಅವುಗಳು ಗುರುತ್ವ ಬಲ, ವಿದ್ಯುತ್ಕಾಂತೀಯ ಬಲ, ದುಂಚು ನ್ಯೂಕ್ಲಿಯರ್ ಬಲ ಹಾಗೂ ಪ್ರಬಲ ನ್ಯೂಕ್ಲಿಯರ್ ಬಲ. ಮೂಲಭೂತ ಬಲಗಳಲ್ಲಿ ಅತ್ಯಂತ ಪ್ರಬಲವಾದ ಬಲ ನ್ಯೂಕ್ಲಿಯಸ್ ಬಲ. ಯಾಂತ್ರಿಕ ಬಲವನ್ನು ಅಳೆಯಲು ನ್ಯೂಟನ್ನ ಯಾವ ನಿಯಮವು ಸಹಾಯ ಮಾಡುತ್ತದೆ? ನ್ಯೂಟನ್ನ ಚಲನೆಯ ಮೂರನೇ ನಿಯಮ. ಒಂದು ರಬ್ಬರ್ ಪಟ್ಟಿಯನ್ನು ಎಳೆದಾಗ ಅದರ ಉದ್ದ ಹೆಚ್ಚು ಕಡಿಮೆಯಾಗಲು ಕಾರಣ ಅದರ ಸ್ಥಿತಿಸ್ಥಾಪಕ ಬಲ. ಶಕ್ತಿಯನ್ನು ಸೃಷ್ಟಿಸಲು, ನಾಶಗೊಳಿಸಲು ಸಾಧ್ಯವಿಲ್ಲ. ಅದನ್ನು ಒಂದು ರೂಪದಿಂದ ಮತ್ತೊಂದು ರೂಪಕ್ಕೆ ಪರಿವರ್ತಿಸಬಹುದಾಗಿದೆ. ಇದು ಶಕ್ತಿಯ ಯಾವ ನಿಯಮವಾಗಿದೆ? ಶಕ್ತಿಯ ನಿತ್ಯತ್ವ ನಿಯಮ. ದೇಹದ ರಕ್ಷಣೆಗೆ ಕಾರಣವಾದ ಬಿಳಿ ರಕ್ತ ಕಣಗಳು ದೇಹದ ಯಾವ ಅಂಗದಲ್ಲಿ ತಯಾರಾಗುತ್ತವೆ? ಬೋನ್ ಮ್ಯಾರೋ ಮತ್ತು ಮೇದಸ್ಸು ಗ್ರಂಥಿಗಳಲ್ಲಿ. ಮೂಲ ವಸ್ತುಗಳ ಗುಣಲಕ್ಷಣಗಳನ್ನು ಬಿಂಬಿಸುವ ಆವರ್ತ ಕೋಷ್ಟಕವನ್ನು ನೀಡಿದವರು ಮ್ಯಾಂಡಲೀವ್. ಆಧುನಿಕ ಆವರ್ತ ಕೋಷ್ಟಕದಲ್ಲಿ ಮೂಲಧಾತುಗಳನ್ನು ವ್ಯವಸ್ಥೆಗೊಳಿಸುವ ಆಧಾರವು ಪರಮಾಣು ಸಂಖ್ಯೆ. ವೋಲ್ಟೇಜ್ ಕೋಶಗಳಲ್ಲಿ ಬಳಸಲ್ಪಡುವಂತಹ ಲೋಹ ಸತು ಮತ್ತು ತಾಮ್ರ. ಮನುಷ್ಯನ ಸಮೀಪ ದೃಷ್ಟಿದೋಷವನ್ನು ಯಾವುದರಿಂದ ಸರಿಪಡಿಸಬಹುದಾಗಿದೆ? ನಿಮ್ನ ಮಸೂರದ ಮೂಲಕ. ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನ ಜನರೇಟರ್ಗಳು. ಅಳಿಯುಳಿಕೆಗಳ ವಯಸ್ಸನ್ನು ಕಂಡುಹಿಡಿಯಲು ಬಳಸುವಂತಹ ಐಸೋಟೋಪ್ ರೇಡಿಯೋಕಾರ್ಬನ್.
ಟೆಟನಸ್ ಧನುರ್ವಾಯು ರೋಗ ಬರಲು ಕಾರಣವಾದ ಬ್ಯಾಕ್ಟೀರಿಯಾ ಕ್ಲಾಸ್ಟ್ರಿಡಿಯಂ ಟೆಟನೈ. ಋತುಗಳ ಬದಲಾವಣೆಯು ಯಾವುದರಿಂದ ಉಂಟಾಗುತ್ತದೆ? ಭೂಮಿ ತನ್ನ ಕಕ್ಷೆಯಲ್ಲಿ ಸೂರ್ಯನ ಸುತ್ತ ಸುತ್ತುವುದರಿಂದ. ಬ್ರೇಕ್ ಬೋನ್ ಫೀವರ್ ಎಂದು ಕರೆಯಲ್ಪಡುವ ರೋಗ ಡೆಂಗ್ಯೂ ಜ್ವರ. ಸೂರ್ಯಜನ್ಯ ಶಾಖ ಎಂದರೆ ಭೂಮಿಯು ಸೂರ್ಯನಿಂದ ಉಷ್ಣಾಂಶವನ್ನು ಪಡೆಯುವಿಕೆ. ಕಾರ್ಬೋಸ್ಯಾಟ್ 1 ಮತ್ತು 2, ರೈಸ್ಯಾಟ್ 1 ಮತ್ತು 3 ಹಾಗೂ ಸರಳ್ ಇವು ಭೂವೀಕ್ಷಣಾ ಉಪಗ್ರಹಗಳಾಗಿವೆ. ಕೈಗಾರಿಕಾ ಉದ್ದೇಶಗಳಿಗೆ ಬಳಸಲಾಗುವ ಆಲ್ಕೋಹಾಲಿಗೆ ಯಾವುದನ್ನು ಸೇರಿಸುವುದರ ಮೂಲಕ ಮಾನವನ ಸೇವನೆಗೆ ಅನರ್ಹವಾಗುವಂತೆ ಮಾಡಲಾಗುತ್ತದೆ? ಮಿಥೈಲ್ ಆಲ್ಕೋಹಾಲನ್ನು ಸೇರಿಸುವುದರ ಮೂಲಕ. ಮಂಜುಗಡ್ಡೆಯ ಮೇಲೆ ನಡೆಯುವುದು ಕಾಂಕ್ರೀಟ್ ರಸ್ತೆಯ ಮೇಲೆ ನಡೆಯುವುದಕ್ಕಿಂತ ಕಠಿಣವಾಗಿರಲು ಕಾರಣ? ಪಾದಗಳು ಮತ್ತು ಮಂಜುಗಡ್ಡೆ ನಡುವಿನ ಘರ್ಷಣೆಯು ಕಾಂಕ್ರೀಟ್ ರಸ್ತೆ ಮತ್ತು ಪಾದಗಳ ನಡುವಿನ ಘರ್ಷಣೆಗಿಂತ ಕಡಿಮೆ ಇರುತ್ತದೆ. ಕಾರ್ಡಿಯೋಗ್ರಾಮ್ ಅನ್ನು ಯಾವುದಕ್ಕೆ ಉಪಯೋಗಿಸಲಾಗುತ್ತದೆ? ಹೃದಯದ ಚಲನೆಯನ್ನು ಕಂಡುಹಿಡಿಯಲು. ಜೀವಕೋಶದಲ್ಲಿ ಪ್ರೋಟೀನ್ನ ಸಂಯೋಜನೆ ನಡೆಯುವುದು ರೈಬೋಸೋಮ್ಗಳಲ್ಲಿ. ವಿದ್ಯುತ್ ರೋಧದ ಅಂತಾರಾಷ್ಟ್ರೀಯ ಏಕಮಾನ ಓಮ್. ಸ್ವತಂತ್ರವಾಗಿ ತೂಗುಬಿಟ್ಟ ದಂಡಕಾಂತವಾಗಲಿ ಸೂಚಿಕಾಂತವಾಗಲಿ ಉತ್ತರ ದಕ್ಷಿಣ ದಿಕ್ಕಿನಲ್ಲಿ ನಿಲ್ಲಲು ಕಾರಣವೇನು ಎಂಬುದನ್ನು ವಿವರಿಸಿದ ವಿಜ್ಞಾನಿ ವಿಲಿಯಂ ಗಿಲ್ಬರ್ಟ್. ದ್ವಿದಳ ಸಸ್ಯಗಳ ಬೇರಿನ ಗಂಟುಗಳಲ್ಲಿ ಆಶ್ರಯ ಪಡೆಯುವ ಜೀವಿ ರೈಸೋಬಿಯಂ. ಮನುಷ್ಯನ ದೇಹದಲ್ಲಿ ಆಮ್ಲೀಯ ಮತ್ತು ಕ್ಷಾರೀಯ ಸಮತೋಲನವನ್ನು ಕಾಯುವಂತಹ ಅಂಗ ಮೂತ್ರಪಿಂಡ. ಸಾಬೂನು, ಕಾಗದ, ಕೃತಕ ದಾರಗಳು ಹಾಗೂ ಸೋಡಾ ವಾಟರ್ಗಳ ತಯಾರಿಕೆಯಲ್ಲಿ ಬಳಸಲಾಗುವುದು ಸೋಡಿಯಂ ಹೈಡ್ರಾಕ್ಸೈಡ್. ಮಾನವನ ದೇಹದಲ್ಲಿ ಮೂಳೆ ಮತ್ತು ಸ್ನಾಯುಗಳನ್ನು ಬಂಧಿಸುವ ಸಂಯೋಜಕ ಅಂಗಾಂಶ ತಂತುಕಟ್ಟು.
ಚಿನ್ನ ಮತ್ತು ಪ್ಲಾಟಿನಂಗಳನ್ನು ಕರಗಿಸಲು ಬಳಸುವ ದ್ರಾವಣ ಯಾವ ಆಮ್ಲಗಳ ಮಿಶ್ರಣವಾಗಿದೆ? ಪ್ರಬಲ ನೈಟ್ರಿಕ್ ಆಮ್ಲ ಮತ್ತು ಪ್ರಬಲ ಹೈಡ್ರೋಕ್ಲೋರಿಕ್ ಆಮ್ಲ. ಡೋಲೋಮೈಟ್ ಮತ್ತು ಕಾರ್ನ್ಲೈಟ್ ಎಂಬುವುದು ಯಾವುದರ ಅದಿರುಗಳಾಗಿವೆ? ಮೆಗ್ನೀಷಿಯಂನ ಅದಿರುಗಳಾಗಿವೆ. ಒಂದು ಸಮತಲ ದರ್ಪಣದಲ್ಲಿ ವ್ಯಕ್ತಿಯ ಪೂರ್ಣ ಪ್ರತಿಬಿಂಬವನ್ನು ಕಾಣಬೇಕಾದರೆ ಆ ದರ್ಪಣ ವ್ಯಕ್ತಿಯ ಎತ್ತರದ ಎಷ್ಟಿರಬೇಕು? ವ್ಯಕ್ತಿಯ ಎತ್ತರದ ಅರ್ಧ ಭಾಗದಷ್ಟು. ಇನ್ಸುಲಿನ್ ಯಾವ ಅಂಶವನ್ನು ನಿಯಂತ್ರಿಸುತ್ತದೆ? ಸಕ್ಕರೆಯ ಅಂಶವನ್ನು. ದ್ರವ ಸ್ಥಾನಪಲ್ಲಟ ತತ್ವದ ಪ್ರತಿಪಾದನೆಗಾಗಿ ಪ್ರಸಿದ್ಧರಾದವರು? ಆರ್ಕಿಮಿಡೀಸ್. ದ್ರವದ ಸಾಪೇಕ್ಷತಾ ಸಾಂದ್ರತೆಯನ್ನು ಅಳೆಯುವ ಉಪಕರಣ ಹೈಡ್ರೋಮೀಟರ್. ಅಸಿಟೈಲ್ ಸ್ಯಾಲಿಸೈಕ್ಲಿಕ್ ಆಸಿಡ್ ಅನ್ನು ಸಾಮಾನ್ಯವಾಗಿ ಉಪಯೋಗಿಸುವುದು ನೋವು ನಿರೋಧಕವಾಗಿ. ಅತ್ಯಂತ ಹೆಚ್ಚಿನ ಕ್ಯಾಲೋರಿಫಿಕ್ ಗುಣ ಇರುವಂತಹ ಇಂಧನ ಹೈಡ್ರೋಜನ್. ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ನ ಸಾಮಾನ್ಯ ಹೆಸರು ಬೇಕಿಂಗ್ ಸೋಡಾ. ಎಲೆಕ್ಟ್ರೋಕಾರ್ಡಿಯೋಗ್ರಾಫನ್ನು ಸಂಶೋಧಿಸಿದವರು ವಿಲ್ಲೆಮ್ ಐಂಥೋವೆನ್. ಇವರು 1903ರಲ್ಲಿ ಎಲೆಕ್ಟ್ರೋಕಾರ್ಡಿಯೋಗ್ರಾಫನ್ನು ಸಂಶೋಧಿಸಿದರು. ತಣ್ಣೀರಿನೊಂದಿಗೆ ವರ್ತಿಸುವ ಲೋಹ ಸೋಡಿಯಂ. ನೇತ್ರದಾನದಲ್ಲಿ ದಾನಿಯ ಕಣ್ಣಿನ ಯಾವ ಭಾಗವು ಉಪಯುಕ್ತವಾಗಿದೆ? ಕಾರ್ನಿಯಾ. ಇನ್ಸುಲಿನ್ನಲ್ಲಿರುವಂತಹ ಮೂಲವಸ್ತು ಸತು. ಸಸ್ಯಗಳು ಯಾವ ಬೆಳಕಿನ ಕಿರಣಗಳನ್ನು ಹೆಚ್ಚು ಹೀರಿಕೊಳ್ಳುತ್ತವೆ? ನೀಲಿ ಮತ್ತು ಕೆಂಪು ಕಿರಣಗಳನ್ನು. ಗಿಡಗಳಲ್ಲಿ ನೀರು ಮತ್ತು ಲವಣಾಂಶವನ್ನು ಸಾಗಿಸುವ ಟಿಶ್ಯೂ ಝೈಲೆಮ್ಗಳು. ಆಸ್ಟಿಯೋಪೋರೋಸಿಸ್ ಎಂಬ ಕಾಯಿಲೆಯು ಯಾವ ಲವಣಾಂಶದ ಕೊರತೆಯಿಂದ ಬರುತ್ತದೆ? ಕ್ಯಾಲ್ಸಿಯಂನ ಕೊರತೆಯಿಂದ. ಅಲ್ಯೂಮಿನಿಯಂ ತಯಾರಿಕೆಯಲ್ಲಿ ಉಪಯೋಗಿಸುವ ವಿಧಾನ ಬೇಯರ್ ವಿಧಾನ.
ಅಮೈಲೇಸ್ ಕಿಣ್ವವು ಪಿಷ್ಟವನ್ನು ಡ್ಯಾಶ್ ಆಗಿ ಪರಿವರ್ತಿಸುತ್ತದೆ. ಮಾಲ್ಟೋಸ್ ಆಗಿ ಪರಿವರ್ತಿಸುತ್ತದೆ. ಗನ್ ಮೆಟಲ್ ಡ್ಯಾಶ್ನ ಮಿಶ್ರಲೋಹವಾಗಿದೆ. ತಾಮ್ರದ ಮಿಶ್ರಲೋಹವಾಗಿದೆ. ಕೃತಕ ರತ್ನಗಳು ಹಾಗೂ ನೈಸರ್ಗಿಕ ರತ್ನಗಳನ್ನು ಗುರುತಿಸಲು ಯಾವ ಕಿರಣಗಳನ್ನು ಬಳಸಲಾಗುತ್ತದೆ? ನೇರಳಾತೀತ ವಿಕಿರಣಗಳನ್ನು. ಖಾದ್ಯ ತೈಲವನ್ನು ವನಸ್ಪತಿಯಾಗಿ ಮಾರ್ಪಡಿಸುವಾಗ ಡ್ಯಾಶ್ ಅನಿಲವನ್ನು ಉಪಯೋಗಿಸಲಾಗುತ್ತದೆ. ಹೈಡ್ರೋಜನ್ ಅನಿಲವನ್ನು. ಜಲಾಂತರ್ಗಾಮಿ ಹಡಗಿನ ಮೂಲಕ ಸಮುದ್ರದ ಮೇಲಿನ ವಸ್ತುಗಳನ್ನು ನೋಡಲು ಬಳಸುವ ಸಾಧನ ಪೆರಿಸ್ಕೋಪ್. ಮುಚ್ಚಳವಿರುವ ಬಾಟಲ್ನ ನೀರನ್ನು ಶೀತಲಗೊಳಿಸಿದಾಗ ಬಾಟಲ್ ಒಡೆಯಲು ಕಾರಣ? ಶೀತಲಗೊಳಿಸಿದಾಗ ನೀರಿನ ಪ್ರಮಾಣ ಹೆಚ್ಚಾಗುತ್ತದೆ. ಮಾಗಿದ ಹಣ್ಣುಗಳ ಒಗರು ರುಚಿಗೆ ಕಾರಣ ಅತಿಯಾದ ಡ್ಯಾಶ್ ಆರ್ಗ್ಯಾನಿಕ್ ಆಸಿಡ್ಗಳು. ಒಂದು ಮರದ ವಯಸ್ಸನ್ನು ಯಾವುದರಿಂದ ಹೇಳಬಹುದು? ಮರದ ಕಾಂಡದಲ್ಲಿನ ಉಂಗುರಗಳನ್ನು ಎಣಿಕೆ ಮಾಡಿ. ಸಸ್ಯ ಮತ್ತು ಪ್ರಾಣಿಗಳನ್ನು ಅವುಗಳ ಆದಿರೂಪದಿಂದ ಅಭಿವೃದ್ಧಿಗೊಳಿಸುವ ವಿಜ್ಞಾನ ಜೀನಿಯಾಲಜಿ. ಸ್ಫಟಿಕದ ರಾಸಾಯನಿಕ ಹೆಸರು ಸೋಡಿಯಂ ಸಿಲಿಕೇಟ್. ಬಣ್ಣಗಳ ತೀವ್ರತೆಯನ್ನು ಅಳೆಯುವ ಮಾನ ಕ್ರೋಮೋಮೀಟರ್. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಉಪಯುಕ್ತ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.